ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ನನ್ನ ಹತ್ರ ಇರ್ತಕ್ಕಂಥ ಪುಟ್ಟ earrings collections ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದು ಒಂದು ರೆಡ್ ಕಲರ್ದು ಸಿಂಗಲ್ ಸ್ಟೋನ್ ಇಯರಿಂಗ್ಸು, 1.5 ಗ್ರಾಮ್ ಅಷ್ಟೇ ಇದ್ರ ವೆಯ್ಟು. ಲೈಟ್ ವೆಯ್ಟಾಗಿದೆ ಮತ್ತು ಸಿಂಪಲ್ಲಾಗೂ ಕೂಡ ಇದೆ. ಇದು ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಅಮ್ಮ ಕೊಡಿಸಿದ್ದು. ನೆಕ್ಸ್ಟ್ ಈ ಇಯರಿಂಗ್ಸು, ಇದು ಅಷ್ಟೇ ಸಣ್ಣ ಸಣ್ಣದು ಸ್ಟೋನ್ಸ್ ಇದೆ. ಇದ್ರ ವೆಯ್ಟ್ ಬಂದು 2.5 ಗ್ರಾಮು. ಡಿಸೈನು ಕೂಡ ಚೆನ್ನಾಗಿದೆ. ಡೈಲಿ ವೇರ್ಗೆ, ಫಂಕ್ಷನ್ಸ್ಗೂ ಕೂಡ ಯೂಸ್ ಆಗುತ್ತೆ. ನೋಡಿ, ಈ ಥರ ಇದೆ. ಪಿಂಕ್ ಮತ್ತು ವೈಟ್ ಸ್ಟೋನ್ ಇದೆ, ಚಿಕ್ಕ ಚಿಕ್ಕದು ಸ್ಟೋನ್ ಅದು. ವೇರ್ ಮಾಡಿದಾಗ ತುಂಬಾ ಲುಕ್ಕಾಗೂ ಕೂಡ ಕಾಣಿಸುತ್ತೆ. ನೆಕ್ಸ್ಟ್ ಬಂದು ಜುಮ್ಕಾ, ಇದು ಕೂಡ 1.5 ಗ್ರಾಮ್ ಅಷ್ಟೇ ಇರೋದು. ಅತಿಯಾದ ವೆಯ್ಟ್ ಸಹ ಇಲ್ಲ. ಇದಕ್ಕೆ ಯಾವುದಾದ್ರೂ ಚಿಕ್ಕ ಓಲೆ ಇದ್ದರೂ ಸಹ ಅದಕ್ಕೆ ಮ್ಯಾಚ್ ಮಾಡಿ ಹಾಕೋಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾವು ಸಿಂಪಲ್ಲಾಗಿರೋ ಸ್ಯಾರಿ ಹಾಕ್ಕೊಂಡು ರೆಡಿಯಾದಾಗ ಈ ಚಿಕ್ಕದ್ದು ಜುಮ್ಕಾ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ಈ ಸಿಂಗಲ್ ಸ್ಟೋನ್ದು ಇಯರಿಂಗ್ಸ್ಗೆ ಈ ಜುಮ್ಕಾನ ಮ್ಯಾಚ್ ಮಾಡಿ ಹಾಕ್ಕೊತೀನಿ. ಇದನ್ನು ತುಂಬ ಇಷ್ಟಪಟ್ಟು ತಗೊಂಡಿದ್ದು. ಈ 2ರಿಂದ 3 ಗ್ರಾಮ್ ಆಗುತ್ತೆ. ಜುಮ್ಕಾ 1.5 ಗ್ರಾಮು, ಓಲೆ ಕೂಡ 1.5 ಗ್ರಾಮು. ಈ ಎರಡನ್ನು ಒಟ್ಟಿಗೆ ತಗೊಂಡಿದ್ದು. ನಾನು ಈ ಇಯರಿಂಗ್ಸ್ ತಗೊಂಡಾಗ ಸುಮಾರು 6,000 ಆಗಿತ್ತು. ಆದರೆ ಈಗ ಚಿನ್ನದ ಬೆಲೆ ಹೆಚ್ಚಾಗಿರೋದ್ರಿಂದ ಚಿನ್ನ ತಗೊಳ್ಳೋದಕ್ಕಂತೂ ತುಂಬಾ ಕಷ್ಟ. ಅದರಲ್ಲೂ ನಮ್ಮಂಥ ಮಿಡಲ್ ಕ್ಲಾಸ್ ಅವ್ರಿಗಂತೂ ಇನ್ನೂ ಕಷ್ಟ. ನೆಕ್ಸ್ಟು ಈ ಇಯರಿಂಗ್ಸು, ಇದನ್ನು ರೀಸೆಂಟಾಗಿ ತೊಗೊಂಡಿದ್ದು. ರೀಸೆಂಟಾಗಿ ಅಂತ ಹೇಳಿದ್ರೆ ಸುಮಾರು 6 ತಿಂಗಳಾಗಿರ್ಬೋದು. ಇದು 2 ಗ್ರಾಮ್ ಇದೆ. ನನ್ನ ಮಗಳಿಗೆ ಅಂತ ತಗೊಂಡಿದ್ದು. ಇದರಲ್ಲೂ ಸಹ ಚಿಕ್ಕದು 3 ವೈಟು ಸ್ಟೋನ್ ಇದೆ. ಡೈಲಿ ಯೂಸ್ಗೆ ಈ ಇಯರಿಂಗ್ಸ್ ಚೆನ್ನಾಗಿರುತ್ತೆ. ಇದಿಷ್ಟು ನನ್ನ earrings collection. ಇದರಲ್ಲಿ ನಿಮಗೆ ಯಾವ ಇಯರಿಂಗ್ಸ್ ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಈ ಇಯರಿಂಗ್ಸ್ಗಳನ್ನೆಲ್ಲ ಒಂದು ಚಿಕ್ಕದು ಕವರ್ ಒಳಗಡೆ ಹಾಕಿ ಎತ್ತಿಟ್ಕೋತೀನಿ. ಈ ಎಲ್ಲ ಇಯರಿಂಗ್ಸ್ನು ಸಹ ಒಂದೇ ಕವರ್ ಒಳಗಡೆ ಹಾಕಿ ಇಟ್ಟಿರ್ತೀನಿ, ಬೇಕಾದಾಗ ತಗೋತೀನಿ. ಇವತ್ತಿನ ನನ್ನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching.